ನೋಡು, ನನ್ನ ಮಾತು ಕೇಳು. ಇನ್ಮೇಲೆ ನಾನು ಹಿಂಗೆ ಹೇಳ್ತೀನಿ ಹಂಗೆ ನಡ್ಕೊಂಡು ಹೋಗು, ಎಲ್ಲ ಸರಿ ಹೋಗುತ್ತೆ. ಯಾವಾಗಲೂ ಅಧಿಕಾರ ಮೊದಲನೇ ಸೊಸೆ ಕೈಯಲ್ಲೇ ಇರಬೇಕು. ಮಿಸ್ ಆದ್ರೆ ಎರಡನೇ ಸೊಸೆಗೆ ಹೋಗ್ಬಿಡುತ್ತೆ ನೋಡು. ಅಯ್ಯೋ ಅಮ್ಮ, ನಿಧಾನಕ್ಕೆ ಮಾತಾಡು. ಗಂಗಾ ಒಳಗಡೆನೆ ಇದ್ದಾಳೆ ಅಡಿಗೆ ಮನೇಲಿ, ಕೇಳಿಸುತ್ತೆ. ಓ ಹೌದಾ, ಇನ್ನು ಆರ್ಗಿತಿ ಒಳಗೈತಾಳ? ಏನು ಕೆಲಸ ಎಲ್ಲ ಅವಳೇ ಮಾಡ್ತಿದ್ದಲ್ಲ ಹಾಗಿದ್ರೆ?
ಊನಮ್ಮ, ಕೆಲಸ ಇವಾಗ ಸದ್ಯಕ್ಕೆ ಅವಳೇ ಮಾಡ್ತಿರೋದು. ಎಲ್ಲ ನಮ್ಮ ಕ ಅತ್ತೆದು ಕತೆ. ನಾನು ಎಲ್ಲ ಒಳಗಡೆ ಹೇಳ್ತೀನಿ, ನೀನು ಬಾ, ಮೊದಲು ಬಟ್ಟೆ ಬದಲಾಯಿಸು.
ಅಯ್ಯೋ, ಇವಾಗ ತಾನೇ ಬಂದಿದ್ದೀನಿ ಕಣೆ, ಹೊಟ್ಟೆ ತುಂಬಾ ಹಸೀತಾ ಇದೆ. ಏನ್ ಮಾಡಿದಾಳ ಅವಳು? ಹ್ಮ್ ಏನು ಮನೇಲಿ ಅಡುಗೆ ಮಾಡ್ದಂಗೆ ಅನಿಸ್ತಾ ಇಲ್ಲ, ಏನು ಗಮ್ಮಂತ ವಾಸನೆ ಬರ್ತಿಲ್ವಲ್ಲೇ? ಇಷ್ಟು ದೊಡ್ಡ ಮನೆ ಇದೆಯಪ್ಪ, ಗಮ್ ಅನ್ಸ್ಬೇಕು ಅನ್ನೋದೇ ಇಲ್ಲ.
ಅಯ್ಯೋ ಅಮ್ಮ, ಅವಳಿಗೆ ಅಡುಗೆ ಮಾಡೋದಕ್ಕೆ ಬರಲ್ಲ. ಅತ್ತೆ ಯೂಟ್ಯೂಬ್ ನೋಡ್ಕೊಂಡು ಮಾಡು ಅಂತ ಹೇಳಿದ್ದಾರೆ. ಅದೇನು ಭಾರಿ ಚಂದ ಮಾಡ್ತಾಳೋ. ರಾತ್ರಿ ಅಂತೂ ನಂಗೆ ತಿನ್ನೋದಕ್ಕೆ ಆಗಲಿಲ್ಲ ಗೊತ್ತಾ, ಸುಮ್ಮನೆ ಎದ್ದೋಗ್ಬಿಟ್ಟು ಮೊಸರನ್ನ ಹಾಕೊಂಡು ತಿಂದ್ಬಿಟ್ಟೆ ನಾನು. ಹ್ಞೂ ಅತ್ತೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಡ್ತಾರೆ.
ಅಯ್ಯೋ ದೇವ್ರೆ, ಒಳ್ಳೆ ಟೈಮಿಗೆ ಬಂದಲ್ಲ ಮನೆಗೆ ನಾನು. ಏನೋ ಅಪರೂಪಕ್ಕೆ ಮನೆಗೆ ಬಂದಿದ್ದೀನಲ್ಲ ಮಗಳ ಮನೆಗೆ, ರುಚಿ ರುಚಿಯಾಗಿ ಏನಾರು ಮಾಡಿ ಹಾಕ್ತಾರೆ ವೆರೈಟಿ ವೆರೈಟಿ ಅಂತ ಅನ್ಕೊಂಡ್ರೆ ನಿಮ್ಮ ಅತ್ತೆ ತಗೊಂಡೋಗಿ ನಿಮ್ಮ ಎರಡನೇ ಸೊಸೆಗೆ ಬಿಡೋದು ಅಡುಗೆ ಮಾಡೋದಕ್ಕೆ. ಅಲ್ಲ, ಆ ಗೂ ಮಾಡೋದಕ್ಕೆ ಒಂಚೂರು ಅಡುಗೆ ಮಾಡೋದು ಕಲಿಯೋಕ್ಕಾಗಲ್ವಾ? ಎಲ್ಲ ನೀನೇ ಮಾಡಿಕ್ಬೇಕಿತ್ತ ಇಷ್ಟು ಇಷ್ಟು ದಿನ?
ಮೆತ್ತಗೆ ಮಾತಾಡಮ್ಮ, ಕೇಳಿಸುತ್ತೆ. ಅಯ್ಯೋ, ಅದೆಲ್ಲ ನಾನು ರೂಮಲ್ಲಿ ಹೇಳ್ತೀನಿ, ನೀನು ಮೊದಲು ಬಾ, ಬಟ್ಟೆ ಚೇಂಜ್ ಮಾಡ್ಕೊ. ಏನೋ ಅವ್ನು ಮಾಡ್ತಿದ್ದಾಳ, ಏನು ಮಾಡ್ತಿದ್ದಾಳೋ ನನಗೂ ಗೊತ್ತಿಲ್ಲ. ನೀನು ಮೊದಲು ಬದ್ಲ ಬಟ್ಟೆ ಬದಲಾಯಿಸ್ಕೊ, ಆಮೇಲೆ ನಾನು ಅವಳು ಏನು ಮಾಡ್ತಿದ್ದಾಳೆ ನೋಡ್ತೀನಿ, ಬಾ.
ಹ್ಞೂ ಹ್ಞೂ ನಾನೇನು ಬಟ್ಟೆ ಗಿಟ್ಟೆ ಏನೂ ತಂದಿಲ್ಲ ಕಣೆ, ಬರೇ ಕೈಯಲ್ಲಿ ಬಂದಿದ್ದೀನಿ.
ಅಯ್ಯೋ ಬಾರಮ್ಮ, ನೈಟ್ ಇದೆ ಕೊಡ್ತೀನಿ ಬಾ ನಂದೆ.
ನೈಟಿನಾ? ಏ ಬೇಡವೇ.
ಇದು ಏನಾಗಲ್ಲ ಬಾರಮ್ಮ, ನೈಟಿನೇ ಹಾಕೋ.
ಹ್ಞೂ ಆಯ್ತು ನಡಿ, ಚೆನ್ನಾಗಿದೆ ತಾನೇ? ಒಳ್ಳೆ ದು ಜಾಸ್ತಿ ದುಡ್ಡಿಂದ ತಗೊಂಡಿದ್ಯಾ ತಾನೇ? ಕಮ್ಮಿ ಗಿಮ್ಮಿ ಲೋಕಲ್ ಎಲ್ಲ ತಗೊಂಬೇಡ ಆಮೇಲೆ.
ಅಯ್ಯೋ ಇಲ್ಲ ಬಾರಮ್ಮ, ಅದು ನಮ್ಮ ಅತ್ತೆನೇ ತಂದಿದ್ದಿದ್ದು. ತುಂಬ ಕಾಸ್ಟ್ಲಿ ನೈಟಿಗಳವು. ಬಟ್ಟೆಗೆಲ್ಲ ನಮ್ಮ ಅತ್ತೆ ಕಾಸ್ಟ್ಲಿದೆ ತೊಗೊಳೋದು, ಲೋಕಲೆಲ್ಲ ತೊಗೊಳಕ್ಕೆ ಹೋಗಲ್ಲ.
ಹ್ಞೂ ಆಯಿತು, ನಿನ್ನ ಸೈಜ್ ಆಗುತ್ತೋ ಇಲ್ವೋ ನನಗೆ. ನಿಮ್ಮ ಅತ್ತದೇ ನೈಟಿ ಇದ್ದಿದ್ರೆ ಹಾಕೊಂಡ್ಬಿಡ್ತಿದ್ನಲ್ಲ.
ಅತ್ತೆದಾ? ಸರಿ ಆಯಿತು ಬಾ, ಅತ್ತೆದೇ ನೈಟಿ ತಂದು ಕೊಡ್ತೀನಿ.
ಹ್ಞೂ ಹಾಗಿದ್ರೆ ಸರಿ ನಡಿ, ಫ್ರೀಯಾಗಿರುತ್ತೆ. ನಿಮ್ಮ ಅತ್ತೆ ಹೇಗಿರೋ ಡುಮ್ ಡುಮ್ ದಪ್ಪ ದಪ್ಪಗಿದ್ದಾರಲ್ಲ, ಅವ್ರ ನೈಟಿ ನನಗೆ ಸಲಿ ಈಸಾಗ ಆಗುತ್ತೆ ಫ್ರೀಯಾಗಿ. ಛೇ, ಇವರೇ ಇನ್ನೂ ಬರಲಿಲ್ಲ. ಇವ್ರಿಗೆ ಬೇರೆ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಇವ್ರನ್ನ ನಂಬ್ಕೊಂಡ್ರೆ ಆಗೋದಿಲ್ಲ. ಪನ್ನೀರ್ ಆದ್ರೂ ಕಟ್ ಮಾಡ್ಕೊಳ್ಳೋಣ. ಆ ಮಹಾ ಆ ಮಹಾ ತಾಯಿಗೆ ಅದೇನೋ ಪನ್ನೀರ್ ತಿಕ್ಕ ಬೇಕಂತಲ್ಲ, ತಿಕ್ಕ ತಿಕ್ಕ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.
ಎಲ್ಲಿದೆ? ಹಾಂ, ಇಲ್ಲಿದೆ ಪನ್ನೀರು. ಹ್ಞೂ ಇದನ್ನ ಹೆಂಗೆ ಮಾಡೋದು ನನಗಂತೂ ಗೊತ್ತಿಲ್ಲ. ಯೂಟ್ಯೂಬಲ್ಲಂತೂ ಅರ್ಧಂಬರ್ಧ ನೋಡ್ಕೊಂಡಿದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವರಮ್ಮ ಬಂದ್ಬಿಡ್ತಾರೆ. ಇನ್ನೇನು ಬಂದೇ ಬಿಟ್ಟಿದಾರೋ ಏನೋ. ಯೂಟ್ಯೂಬಲ್ಲಿ ನೋಡ್ಕೊಂಡು ಅರ್ಧ ಬರ್ಧ ಹೆಂಗೋ ಕಲ್ತಿದ್ದೀನಿ. ನನಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತೀನಿ ಅಷ್ಟೇ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಯ್ತಾ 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 ಅಂತ ಕಾಗೆಗಳ ಥರ ಬಡ್ಕೊಂತಾರೆ. ಎಲ್ಲ ನನ್ನ ಕರ್ಮ. ಇಷ್ಟು ಆರಾಮಾಗಿದ್ದೆ, ಅಷ್ಟು ಅರ್ಧ ಬರ್ಧ ಕಸ ಗುಡಿಸ್ಕೊಂಡು. ಹ್ಞೂ ಈಗ ನೋಡ್ರೆ ಅಡುಗೆ ಕೆಲಸಗಳೆಲ್ಲ ಬಿತ್ತು. ಸಪ್ಪ ಮುಗೀತಪ್ಪ ಇದನ್ನು ಕಟ್ ಮಾಡಿದ್ದು. ಇದೇ ರೀತಿ ಅಲ್ವಾ ಕಟ್ ಮಾಡಕ್ಕೆ ಹೇಳಿದ್ದು ಯೂಟ್ಯೂಬ್ನಲ್ಲಿ? ಹ್ಞೂ ಇದನ್ನ ಇವಾಗ ಒಗ್ಗರಣೆ ಹಾಕಬೇಕು. ಹಾ ಹಾ, ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ಗೊತ್ತಿರಲಿಲ್ಲ ನಾನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ. ಹ್ಞೂ
ಶಿಲ್ಪ, ಏನಾದರೂ ಹೆಲ್ಪ್ ಮಾಡ್ಲೇನೆ?
ಅಯ್ಯೋ ನಿಮ್ಮ ಥೂ, ಎಲ್ರಿ ಹೋಗಿದ್ದು ಇಷ್ಟೊತ್ತು? ಎಲ್ಲ ಒಬ್ಳಿಗೆ ಬಿಟ್ಬಿಟ್ಟು ಓಡೋಗಿದ್ದೀರಲ್ಲ. ಬೆಳಗ್ಗೆ ತಾನೇ ಹೇಳಿದ್ದೀನಿ, ನಿಮ್ಮ ಅದಕ್ಕೆ ಏನೋ ಹೇಳಿದಾರೆ ನನಗೆ, ಅದೇನೋ ಪನ್ನೀರ್ ಟಿಕ್ಕ ಮಾಡಬೇಕು ಅಂತ, ಸ್ವಲ್ಪ ಸಹಾಯ ಮಾಡಿ ಅಂತಂದ್ರೆ ಎಸ್ಕೇಪ್ ಆಗಿದ್ದೀರಲ್ಲ. ನೀವು ನಂಬ್ಕೊಂಡ್ರೆ ಅಷ್ಟೇ.
ಅಯ್ಯೋ ಇಲ್ಲ ಕಣೆ, ಯಾರೋ ಫ್ರೆಂಡ್ ಸಿಕ್ಕಿದ್ದ, ಅದಕ್ಕೇನೆ ಸ್ವಲ್ಪ ಲೇಟ್ ಆಗೋಯ್ತು. ನಾನಂದ್ರೂ ನೀನೇನೋ ಮಾಡಿರಲ್ವೇನೋ ಅಂತ ಅಂದ್ಕೊಂಡು ಇನ್ನೂ ಲೇಟಾಗಿ ಬರ್ತಿದ್ದೆ, ಬೇಗ ಬಂದೆ ಗೊತ್ತಾ? ಅರೇ ರೇ, ಏನೇ ಇದು ಸ್ಪೆಷಲ್ ಅಡುಗೆ? ಪನ್ನೀರ್ ಟಿಕ್ಕಾ ಮಾಡಿಬಿಟ್ಟ?
ಹ್ಞೂ ರೀ, ಹಿಂಗ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದೆ, ಚೆನ್ನಾಗಿ ಬಂದಿದೆ ಅಂತ ಅನಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಹೂನೆ, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ಯಾ. ಹೋಟ್ಲಲ್ಲೆಲ್ಲ ಇದೇ ರೀತಿ ಡೆಕೋರೇಟ್ ಮಾಡೋದು. ಇವತ್ತು ರಾತ್ರಿ ಇದೇನಾ ನಮ್ಮೆಲ್ಲರಿಗೂ ಸ್ಪೆಷಲ್ ಭೋಜನ?
ಹ್ಞೂ ರೀ, ಇದೆ. ಆಮೇಲೆ ಪನ್ನೀರ್ ಗ್ರೇವಿನೂ ಮಾಡಿದ್ದೀನಿ ರೊಟ್ಟಿ ಜೊತೆಗೆ.
ಹೌದಾ? ಹಂಗಾದ್ರೆ ಇವತ್ತು ನನ್ನ ಹೆಂಡತಿ ಮಾಡಿರೋ ಸ್ಪೆಷಲ್ ಅಡುಗೆ ತಿನ್ನಕ್ಕೆ ನಾನು ಬೇಗ ಕಾಯ್ತಾ ಇದ್ದೀನಪ್ಪ. ನಮ್ಮಮ್ಮ ತಿಂದ್ರಂತೂ ಎಷ್ಟು ಹೊಗಳುತ್ತಾರೋ ನಿನ್ನ. ಹೊಗಳಿಸ್ಕೊಳಕ್ಕೆ ರೆಡಿ ಆಗಿರು.
ಹ್ಞೂ ರೀ, ಅಕ್ಕಂಗಿಂತ ನನಗೆ ಇವತ್ತು ಕ್ರೆಡಿಟ್ ಜಾಸ್ತಿ ಸಿಗುತ್ತೆ ಅಂತ ಅನ್ಸುತ್ತೆ. ಅಕ್ಕಂಗಿಂತ ಚೆನ್ನಾಗಿ ಮಾಡಿದ್ದೀನ, ಅದು ಸ್ಪೆಷಲ್ ಆಗಿ ಮಾಡಿದ್ದೀನಿ ಬೇರೆ, ಮೊದಲನೇ ಸರಿ. ಅತ್ತೆ ನನ್ನನ್ನು ಹೊಗಳೇ ಹೊಗಳುತ್ತಾರೆ. ಪಾರ್ವತಿ ಅಕ್ಕಂಗಿಂತ ನಾನೇನು ಕಮ್ಮಿ ಇಲ್ಲ ಅನ್ನೋದನ್ನ ಇವತ್ತು ಪ್ರೂವ್ ಮಾಡ್ತೀನಿ.
ಹ್ಮ್, ಮಾಡು ಮಾಡು, ನಾನು ನೋಡ್ತಾ ಇರ್ತೀನಿ.
ಪರವಾಗಿಲ್ಲಮ್ಮ, ನೈಟಿಲ್ ಸಖತ್ತ ಕಾಣಿಸ್ತಿದ್ಯಾ.
ಮತ್ತೆ ನಿಮ್ಮಮ್ಮ ನಾನು ಹ್ಮ್ ಈಗಲೇ ಹಿಂಗೆ ಕಾಣಿಸ್ಬೇಕಾದ್ರೆ ನನ್ನ ಮದುವೆ ಟೈಮಲ್ಲಿ ಹೆಂಗಿರ್ಬೋದು ನಾನು?
ಹ್ಞೂ ಮೇಡಮ್ಮ, ಈಗಲೂ ನೀನು ಮುಖಕ್ಕೆ ಬಟ್ಟೆ ಕಟ್ಕೋತೀಯಾ? ಧೂಳೆಲ್ಲ ಮುಖಕ್ಕೆ ಅಂಟ್ಕೊಳ್ಳುತ್ತೆ, ಪಿಂಪಲ್ಸ್ ಆಗುತ್ತೆ ಅಂತ ಇನ್ನು ಕೇಳಬೇಕಾ?
ನಿನಗೂ ಬಡ್ಕೋತೀನಿ, ಈ ರೀತಿ ಯಾವಾಗಲೂ ಬಟ್ಟೆ ಕಟ್ಕೊಂಡಿರೋ ಮುಖ ನೀಟಾಗಿರುತ್ತೆ ಅಂತ. ಹ್ಮ್ ತಲೆ ಕೂದಲು ಅಷ್ಟೇ ಅಷ್ಟಾಗಿ ಉದುರೋದಿಲ್ಲ. ಕಲ್ಮಶ ಗಾಳಿಯಿಂದನೇ ಮುಖದಲ್ಲೆಲ್ಲ ಗುಳ್ಳೆ, ತಲೆಯಲ್ಲಿ ಕೂದಲು ಉದ್ರೋದು ಇವೆಲ್ಲ ಆಗೋದು. ತಲೆಗೆ ಈ ರೀತಿ ಬಟ್ಟೆ ಕಟ್ಕೊಂಡ್ಬಿಟ್ರೆ ಕೂದಲು ಉದುರೋದಿಲ್ಲ, ಮುಖದಲ್ಲಿ ಗುಳ್ಳೆನೂ ಆಗಲ್ಲ. ನಿನ್ ಮುಖ ನೋಡಿ ಹೆಂಗ್ ಮಾಡ್ಕೊಂಡಿದ್ಯಾ, ಆ ಗುಳ್ಳೆ ಆಗಿ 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 ಅಲ್ಲಲ್ಲಲ್ಲಲ್ಲೇ ಗುದ್ರ ಆಗ್ಬಿಟ್ಟಿದೆ.
ಹ್ಞೂ ಈ ಗುಳ್ಳೆ ಆದರೆ ಮುಟ್ಕೊಬೇಕು ಅನ್ಸುತ್ತಾ? ಮುಟ್ಕೊಂಡ್ರೆ ಗಿಂಟಬೇಕು ಅನ್ಸುತ್ತಾ? ಅದಕ್ಕೆ ಆ ತಾಪತ್ರಯನೇ ಬೇಡ ಅಂದ್ಬಿಟ್ಟು ಬಟ್ಟೆ ಕಟ್ಕೊ ಅಂತ ಹೇಳೋದು.
ಹ್ಞೂ ಇಲ್ಲಿ ಕಟ್ಕೊಂಡ್ರೆ ಅತ್ತೆ ಅಷ್ಟೆ, ಏನಿದು ಈ ವೇಷ ಅದು ಇದು ಏನೇನೋ ಅಂತಾರೆ. ನಾನು ಅದಕ್ಕೆ ಕಟ್ಕೊಳ್ಳಲ್ಲಪ್ಪ, ಮನೇಲಿ ಯಾರೂ ಕಟ್ಕೊಳ್ಳಲ್ಲ, ನಾನೊಬ್ಳು ಹಿಂಗಮ್ಮ ಕಟ್ಕೊಂಡಿರೋದು. ಬೇಡ ಬಿಡು, ಮನೆ ಒಳಗಡೆ ಇರ್ತೀನಲ್ಲ.
ಹ್ಞೂ ಹೋಗ್ಲಿ ಬಿಡು, ಮನೆ ಒಳಗೆ ಇರ್ತೀಯ ನೀನು. ನಾವೆಂಗೋ ಆಚೆ ಕೆಲಸ ಮಾಡೋರು, ನಮಗಾಗುತ್ತೆ, ನಿನಗೇನಾಗಲ್ಲ. ಹ್ಞೂ ಇವಾಗ ಹೇಳು, ಏನು ಕತೆ ನಿಂದು ನಿಮ್ಮ ಮನೆದು? ಆ ನಿನ್ನ ವಾರ್ಕಿತಿ ಪರವಾಗಿಲ್ವಾ? ನೀನು ಹಿಡ್ತಕ್ಕೆ ಬಂದಿದ್ದಾಳಾ ನಿಮ್ಮತ್ತೆ?
ಅಯ್ಯೋ ಏನು ಹಿಡ್ತಾನೋ ಏನೋ ಕಣಮ್ಮ, ಈಗಲೂ ಅತ್ತೆದೇ ದಬ್ಬಾಳಿಕೆ.
ದಬ್ಬಾಳಿಕೆ ಅಲ್ಲ ಕಣೆ, ಕತ್ತೆಷ್ಟು ವಯಸ್ಸಾಗಿದೆ ಮುದುಕಿಗೆ, ಇನ್ನೂ ದಬ್ಬಾಳಿಕೆ ಮಾಡಬೇಕಾ ನಿನ್ ಮೇಲೆ? ಮೊದಲನೇ ಸೊಸೆನ ದಬ್ಬಾಳಿಕೆ ಮಾಡಿ ಹಿಡ್ತದಲ್ಲಿ ಇಟ್ಕೊಳಕ್ ಹೋದ್ರೆ ಎರಡನೇ ಸೊಸೆ ಬಗ್ಗುತ್ತಾಳ ಹೇಳು? ಅದಕ್ಕೆ ಅನ್ಸುತ್ತೆ ನಿಮ್ಮತ್ತೆ ನಿನ್ನನ್ನು ಕಂಟ್ರೋಲ್ ಮಾಡೋದು ಜಾಸ್ತಿ. ನಿನ್ನನ್ನು ಕಂಟ್ರೋಲ್ ಮಾಡಿದ್ರೆ ಎರಡನೇ ಸೊಸೆ ಆರಾಮಾಗಿ ಹಿಡ್ತಕ್ಕೆ ಸಿಗ್ತಾಳಲ್ಲ, ಅವ್ರ ಬೇಳೆಕಾಳು ಚೆನ್ನಾಗಿ ಬೇಯಿಸ್ಕೋಬೋದಲ್ಲ ಅಂತ.
ಹೌದಮ್ಮ, ಹ್ಞೂ ನನಗೂ ಹಾಗೆ ಅನಿಸುತ್ತೆ. ಅತ್ತೆ ಅಂತೂ ದುಡ್ಡಿನ ಪಿಶಾಚಿ ಕಣಮ್ಮ, ದುಡ್ಡಿನ ಪಿಶಾಚಿ. ಬರೋದೆಲ್ಲ ಕಿತ್ಕೊಂತಾರೆ ನಮ್ಮ ಸಂಬಳಗಳನ್ನೆಲ್ಲ, ಒಂದು ರೂಪಾಯಿನೂ ಕೈ ಕೊಡಲ್ಲ ಕಣಮ್ಮ. ಅದು ಏನು ಮಾಡ್ತಾರೋ ಏನೋ, ಏನು ಹೇಳೋದು ಇಲ್ಲ. ಎಲ್ಲ ನಿಮ್ಮ ಒಳ್ಳೇದಕ್ಕೆ, ಎಲ್ಲ ನಿಮ್ಮ ಒಳ್ಳೇದಕ್ಕೆ ಅಂತಾರೆ.
ನೋಡ್ದ ನಿಮ್ಮತ್ತೆನಾ? ಹಾ, ನಿಮ್ಮತ್ತೆಗೆ ಅಣ್ಣ ತಂಗಿ ತಮ್ಮ ಯಾರು ಅವ್ರೇನಿ?
ಅದು ಯಾರೋ, ಹಾಂ ಅಮ್ಮ, ತಂಗಿ ಯಾರೋ ಇರಬೇಕು ಅಲ್ಲ, ಹ್ಞೂ ಹ್ಞೂ ತಂಗಿ ತಂಗಿ ಆಮೇಲೆ ಮಗಳು ಇದ್ದಾಳಲ್ಲಮ್ಮ ನನ್ನ ನಾದ್ನಿ.
ಓಹೋ ಹೌದಲ್ಲ, ಮಗಳು ಬೇರೆ ಇದ್ದಾಳೆ, ತಂಗಿ ಬೇರೆ ಇದ್ದಾಳೆ. ನನಗನ್ಸುತ್ತೆ ನಿಮ್ಗಳ ಸಂಬಳನೆಲ್ಲ ಇಟ್ಕೊಂಡು ನಿಮ್ಮತ್ತೆ ಅಲ್ಪ ಸ್ವಲ್ಪ ಖರ್ಚು ಮಾಡಿಕೊಂಡು ಮಿಕ್ಕಿದೆಲ್ಲ ಕೂಡಿಕೊಂಡು ಇರ್ತಾರೆ. ಇನ್ನ ಮಿಕ್ಕಿದ್ದನ್ನ ಮಗಳು ಸಾಗಿಸ್ತಿರ್ಬೋದು ಕಣೆ, ಮಗಳಿಗೂ ತಂಗಿಗೂನು. ಹಾ, ಪಕ್ಕ ಇದೇ ಆಗಿರುತ್ತೆ ನೋಡು.
ಹ್ಞೂ ನನಗೆ ಅನ್ಸಿತ್ತಮ್ಮ, ಇದೇ ಡೌಟ್ ನನಗೂ ಇತ್ತು, ಅಂದರೆ ಕನ್ಫರ್ಮೇಷನ್ ಇರಲಿಲ್ವಲ್ಲ. ನೀನು ಹೇಳಿದ್ ನೋಡಿದ್ರೆ ನನಗೆ ಇದೆ ಅಂತ ಅನ್ನಿಸ್ತಾ ಇದೆ. ಹ್ಞೂ ಏನಮ್ಮ ಮಾಡೋದು ಹಿಂಗೆ ಮಾಡಿದ್ರೆ? ಕಷ್ಟಪಟ್ಟು ನನ್ನ ಗಂಡ ದುಡಿಯೋದು ತೊಗೊಂಡೋಗೆಲ್ಲ ಮಗಳು ಕೊಡೋದಾ? ಮುಂದೆ ನಮ್ಮ ಹುಟ್ಟೋ ಮಕ್ಳ ಕತೆ ಏನೋ, ಅವ್ರು ಓದಿಸ್ಬೇಕು, ಬರೆಸ್ಬೇಕು, ಬೆಳೆಸ್ಬೇಕು, ಅವ್ರು ಒಳ್ಳೆ ಕೆಲ್ಸಕ್ಕೆ ಸೇರಿಸ್ಬೇಕು, ಮದುವೆ ಮಾಡಬೇಕು. ಹೆಂಗಮ್ಮ? ನನಗಂತೂ ಇದೆಲ್ಲ ನೆನೆಸ್ಕೊಂಡ್ರೆ ಮಕ್ಕಳೇ ಬೇಡ ಅನ್ಸ್ಬಿಡುತ್ತೆ.
ಅಯ್ಯೋ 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 ದಡ್ಡಿ, ಹಂಗೇನಾದ್ರು ಮಾಡ್ಬಿಟ್ಟಿ ಆಮೇಲೆ. ಮಕ್ಕಳಿದ್ರೇನೆ ಕಣೆ, ಅದು ಗಂಡು ಮಗು ಹುಟ್ರೇನೆ ನಿನಗೆ ಒಂದು ಮರ್ಯಾದೆಯನ್ನು ಸಿಗೋದು, ನೀನು ಈ ಮನೆ ಯಜಮಾನಿ ಆಗೋದು ತಿಳ್ಕೋ ದಡ್ಡಿ.
ಎಲ್ಲಮ್ಮ ಒಳ್ಳೆ ಕಾನ್ವೆಂಟಿಗೆ ಹಾಕ್ತಾರೋ ಇಲ್ವೋ, ಬರೀ ಜುಗ್ಗುತನನೇ ಮಾಡ್ತಾರೆ.
ಅಯ್ಯ, ಇನ್ನು ಕೂಸೆ ಹುಟ್ಟಿಲ್ಲ, ಆಲೆ ಕಾನ್ವೆಂಟ್ ಅಂತೇಳಿಗೆ. ಮೊದಲು ಒಂದು ಗಂಡು ಮಗು ಆಗಲಿ, ಅದಕ್ಕೆ ಐದು ವರ್ಷ ಆಗಲಿ ಸ್ಕೂಲ್ಗೆ ಹೋಗೋ ಟೈಮ್ಗೆ, ಅವಾಗ ನಾನು ಮಾತಾಡ್ತೀನಿ ಮತ್ತೆಗೆ. ಯಾಕೆ ಸೇರ್ಸಲ್ಲ ಅವ್ರು ಕಾನ್ವೆಂಟ್ಗೆ? ಹಾಂ, ಗಂಡು ಮಗ ಮೊಮ್ಮಗ ಅವ್ರು ನೋಸ್ತೆ ಇನ್ನಾರು ನೋಸ್ಬೇಕು ನಿಮ್ಮತ್ತೆ? ಕೇಳ್ತೀನಿ ಸುಮ್ಮನಿರು.
ಏನು ಹೇಳ್ತೀಯಮ್ಮ, ಯಾವಾಗಲೂ ಅವ್ರಿಗೆ ಅವ್ರ ಅನಾಥಾಶ್ರಮದ ಮೇಲೆ ಕಣ್ಣು, ಅದ್ರ ಮೇಲೆ ಮನಸ್ಸು. ನಮ್ಮ ಅನಾಥಾಶ್ರಮಕ್ಕೆ ಅದು ಕೊರತೆ ಇದೆ, ಇದು ಕೊರತೆ ಇದೆ, ಆಪ್ರೇಷನ್ ಮಾಡಿಸ್ಬೇಕು, ಅದು ಇದು ಅಂದ್ಬಿಟ್ಟು ಮೊನ್ನೆ ತಾನೇ ಅವ್ರ ಒಡವೆಗಳನ್ನೆಲ್ಲ ಇಟ್ಟು ಅದ್ಯಾರೋ ಇಬ್ಬರಿಗೆ ಶುಗರ್ ಪೇಷಂಟ್ ಅಂತೆ, ಗ್ಯಾಂಗ್ರಿಂಗ್ ಆಗಿತ್ತಂತೆ, ಇನ್ನೊಬ್ರಿಗೇನೋ ಕ್ಯಾನ್ಸರ್ ಅಂತೆ. ಅವರಿಗೆ ಆಪ್ರೇಷನ್ ಮಾಡಿಸೋದಕ್ಕೆ ತನ್ನ ಒಡವೆಗಳನ್ನ ಇಟ್ಟು ದುಡ್ಡು ಕೊಟ್ಟಿದ್ದಾರೆ ಕಣಮ್ಮ, ಐದು ಲಕ್ಷ.
ಯಮ್ಮಮ್ಮೋ, ಒಡವೆಗಳನ್ನ ಇಟ್ಟು ಐದು ಲಕ್ಷ ಕೊಟ್ಟಿದ್ದಾರಾ? ಅಲ್ಲ, ನಿಮ್ಮ ಅತ್ತೆಗೆ ಅದೇನು ಬುದ್ಧಿ ಇದೆಯಾ ಇಲ್ವೇ ತಲೆಲಿ? ಹಾ, ಯಾರ್ಯಾರಿಗೋ ಕ್ಯಾನ್ಸರು, ಗ್ಯಾಂಗ್ರಿಂಗು ಈ ಥರ ಕಾಯಿಲೆಗಳಿಗೆಲ್ಲ ದುಡ್ಡಿಕೊಂಡು ಕೂತ್ಕೊಂತಾರಲ್ಲ, ಅದು ಅಲ್ಲದೆ ಒಡವೆಗಳನ್ನ ಕೊಟ್ಟು. ಹ್ಞೂ, ಸರಿ ಹೋಯ್ತು. ಹಿಂಗಾದ್ರೆ ಮನೆನ ಮುಳುಗಿಸ್ಬಿಡ್ತಾರೆ ಅಷ್ಟೇ ನಿಮ್ಮತ್ತೆ. ಅದೇ ಸರಿ, ಒಡವೆ ಹಾಕಿಕಕ್ಕೆ ಹೋದ್ರಂತೆ, ನಿಮ್ಮ ಹತ್ರ ಇರೋ ಸಂಬಳನೆಲ್ಲ ಕಿತ್ಕೋತಾರಲ್ಲ, ಅದೆಲ್ಲ ಏನಾಯ್ತು?
ಅದೇ ಗೊತ್ತಿಲ್ಲಮ್ಮ. ಮ್, ನನ್ನ ಹತ್ರ, ಆಮೇಲೆ ಗಂಗನ ಹತ್ರ, ನನ್ನ ಯಜಮಾನ್ರ ಹತ್ರ, ಮತ್ತು ಅವ್ರ ಮಗ ಚಿಕ್ಕ ಮಗ ಮ್, ಶಿವನ ಹತ್ರ, ಇಷ್ಟು ಜನದ ಸಂಬಳನೂ ಇಸ್ಕೋತಾರೆ. ಗಂಗನ್ ಬಿಡು, ಗಂಗಾ ಟ್ರೈನಿಂಗ್ ಹೋಗ್ತಿದ್ದಾಳೆ, ಅವಳು ಸದ್ಯಕ್ಕೆ ಸಂಬಳ ಬರ್ತಾ ಇಲ್ಲ. ನಾನು ಇವಾಗ ಕೆಲ್ಸಕ್ಕೆ ಹೋಗಿ ಶುರು ಮಾಡಿ ಎರಡು ದಿನ ಆಗಿದೆ ಅಷ್ಟೆ. ಇನ್ಮೇಲೆ ನಂದು ಇಸ್ಕೋತಾರೆ. ನಾನು ಮನೇಲೇ ಹೋಮ್ ವರ್ಕ್ ಮಾಡ್ಬೇಕಂತಮ್ಮ, ವರ್ಕ್ ಫ್ರಮ್ ಹೋಮು. ಹ್ಞೂ.
ಏನು ಬಸ್ರಿ, ನೀನು ನೀನು ಮನೇಲಿ ಕೆಲಸ ಮಾಡ್ಬೇಕಂತ? ಆಗಲ್ಲ ಅಂತ ಹೇಳ್ಬೇಕಿತ್ತು.
ಅಯ್ಯೋ, ಹೆಂಗಮ್ಮ ಹೇಳೋದು? ಅವ್ರು ಏನೇನೋ ಕಮಿಟ್ಮೆಂಟ್ಸ್ ಇಟ್ಕೊಂಡ್ಬಿಟ್ಟಿದ್ದಾರಂತೆ ನಮ್ಮ ಸಂಬಳದ ಮೇಲೆ. ಕೆಲ್ಸಕ್ಕೆ ಹೋಗೋದು ಬೇಡ ಅಂತಂದಾಗ ಖುಷಿ ಆಯಿತು. ಆದರೆ ನಮ್ಮ ಅತ್ತೆ ಹಿಂದಿನ ಉದ್ದೇಶ ಮನೆಯಲ್ಲೇ ಕೆಲಸ ಮಾಡಲಿ ಅನ್ನೋದಿತ್ತಮ್ಮ. ನಾನೇನಾದರೂ ಇಲ್ಲ, ನಾನು ಹೋಗೋದೇ ಇಲ್ಲ, ನಾನು ಮಾಡೋದೇ ಇಲ್ಲ ಅಂತ ಹಠ ಮಾಡಿದ್ರೆ ಮನೇಲಿ ಚೆನ್ನಾಗಿ ಕೆಲಸ ಮಾಡಿಸ್ತಾರಷ್ಟೆ. ಬೇಡಪ್ಪ, ಅದ್ರ ಬದಲು ನಾನು ಮನೇಲಿ ಕೆಲಸ ಮಾಡ್ತೀನಿ.
ಹ್ಮ್ ಛೇ, ನಿಮ್ಮ ಅತ್ತೆದು ಅತಿ ಆಯ್ತು ಕಣೆ, ಅತಿ ಆಯ್ತು. ಇದನ್ನ ಬಗ್ಗಿ ಬಡಿಬೇಕು ನೋಡು.
ಹ್ಮ್, ಏನೋ ಯಾವಾಗ ಬಗ್ಗೆ ಬರೆಯೋದೋ ಗೊತ್ತಿಲ್ಲ, ನೋಡೋಣ.
ಎಲ್ಲ ನಿನ್ ಗಂಡನಿಂದ. ನಿನ್ ಗಂಡ ಮಾತಾಡಕ್ಕಾಗಲ್ವಂತ ಅವ್ರ ಅಮ್ಮನ ಹತ್ರ?
ಅಯ್ಯೋ, ಅವರು ಅಷ್ಟೇ, ಅವ್ರ ತಮ್ಮನೂ ಅಷ್ಟೇ. ಅಮ್ಮನ ಮಕ್ಕಳು ಇವರು. ಅಮ್ಮನ ನೋಡಿದ್ರೆ ಹುಚ್ಚ ಉಯ್ಕತ್ತವೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡ್ ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಫ್ರೆಂಡ್ಸ್, ಒಂದು ಖುಷಿ ವಿಚಾರ. ಆ, ಇಷ್ಟು ದಿನ ನಾನು ಟೈಮಿಂಗ್ಸ್ನ ಹೇಳ್ತಾ ಇದ್ದೆ, ಆದರೆ ಹಾಕೋದಕ್ಕಾಗ್ತಿಲ್ಲ. ಆದರೆ ಇನ್ಮೇಲೆ ಕರೆಕ್ಟ್ ಟೈಮಿಂಗ್ಸು ಪ್ರತಿದಿನ ಸಂಜೆ ಏಳು ಗಂಟೆಗೆ ನಮ್ಮ ಈ ಒಂದು ಚಾನಲಲ್ಲಿ ನಮ್ಮ ಎಪಿಸೋಡ್ ಪ್ರಸಾರ ಆಗುತ್ತೆ. ಅಂದರೆ ಏಳು ಗಂಟೆ ಸಂಜೆಗೆ ತುಂಬಿದ ಮನೆ ಎಪಿಸೋಡು ಪ್ರಸಾರ ಆಗುತ್ತೆ ಫ್ರೆಂಡ್ಸ್. ಇನ್ಮೇಲೆ ಕನ್ಸಿಸ್ಟೆನ್ಸಿಯಾಗಿ ಬರ್ತಾನೆ ಇರುತ್ತೆ ನೋಡಿ, ಏಳು ಗಂಟೆಗೆ ಸಂಜೆ, ಯಾರೂ ಮಿಸ್ ಮಾಡ್ಕೊಬೇಡಿ. ಮಧ್ಯಾಹ್ನ ಟೈಮಿಂಗ್ಸ್ಗೆ ನಾನು ಸೆಟ್ ಮಾಡೋಣ ಅಂದ್ಕೊಂಡೆ, ಆದರೆ ಮಧ್ಯಾಹ್ನ ಕೆಲವರು ಆಫೀಸ್ಗೆ ಹೋಗೋರು ಇರ್ತೀರಾ, ಆಮೇಲೆ ಸ್ಕೂಲು ಕಾಲೇಜ್ಗೆ ಹೋಗೋರು ಇರ್ತೀರಾ, ಕೆಲಸ ಇರ್ ಇರುತ್ತೆ. ಹಾಗಾಗಿ ಸಂಜೆ ಏಳು ಗಂಟೆಗೆ ಪ್ರಸಾರ ಮಾಡಿದ್ರೆ ಎಲ್ಲರೂ ಕೂಡ ನೋಡ್ಬೋದು ಅಂತ. ನಿಮ್ಮೆಲ್ಲರಿಗೂ ಓಕೆ ಅಂತ ಅಂದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಆ, ಯಾರು ಬೇಜಾರು ಮಾಡ್ಕೊಂಬಿಡಿ, ಆ ಟೈಮಿಂಗ್ಸಿಗೆ ಆಗಿಲ್ಲ ಅಂದರೂ ನಿಮಗೆ ಯಾವಾಗ ಫ್ರೀ ಆಗುತ್ತೋ ಅವಾಗ ನೋಡ್ಕೊಬೋದು.
ನಮ್ಮ ಸ್ಟೋರಿಗೋಸ್ಕರ ವೆಯ್ಟ್ ಮಾಡೋರಿಗೆ ಏಳು ಗಂಟೆಗೆ ನಾನು ಟೈಮಿಂಗ್ಸ್ನ ಫಿಕ್ಸ್ ಮಾಡಿದ್ದೀನಿ, ಸಂಜೆ ಏಳು ಗಂಟೆಗೆ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ತುಂಬ ಜನ ಲೈಕ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮು ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಒಂದು ವೀಡಿಯೋನ ಹೇಗಿದೆ ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಿನ್ನೆನೂ ಕೂಡ ನಾನು ಸಂಜೆ ಏಳು ಗಂಟೆಗೆ ವಿಡಿಯೋ ಪ್ರಸಾರ ಮಾಡಿದೆ, ಇವತ್ತು ಕೂಡ ಏಳು ಗಂಟೆಗೆ ಪ್ರಸಾರ ಮಾಡ್ತಾಯಿದ್ದೀನಿ. ದಯವಿಟ್ಟು ನೋಡಿ. ಹಾಗೆ ನಾನೇನಾದ್ರು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ನಾನು ಕ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡಿರ್ತೀನಿ, ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಇಲ್ಲ ಟೈಮಿಂಗ್ಸ್ ಏನಾದರೂ ಚೇಂಜ್ ಮಾಡೋದಿದ್ದರೆ ಇವತ್ತು ಸ್ವಲ್ಪ ಲೇಟಾಗಿ ಆಗ್ತಿದ್ದೀನಿ, ಆ ರೀತಿ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ನಾನು ಮಾಡ್ತೀನಿ. ತಪ್ಪದೇ ನೋಡ್ತಾ ಇರಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಎರಡೂ ಇದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕನ್ನು ಕಳಿಸಿರ್ತೀನಿ, ಅಲ್ಲೂ ಕೂಡ ವಿಸಿಟ್ ಮಾಡಿ, ಅದನ್ನು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನೋಡಿರೋರಿಗೆಲ್ಲರಿಗೂ ಬಾಯ್.